ನಮ ಅಕ್ಕ ತಂಗಿಯರಿಗೆ ಎಲ್ಲ ನಮಸ್ಕಾರಗಳು. ನನ್ನ ಮೊಮ್ಮಗಳಿಗೆ ಹುಟ್ಟಿರೋದ್ರಿಂದ ಕಾಯಿಲೆ ಇದೆ, ಸ್ಕಿನ್ನಿಂದು. ಆಲೇ ಕೈ ಕಾಲಿಂದೆಲ್ಲ ಇಪ್ಪತ್ತೈದು ಲಕ್ಷ ಖರ್ಚು ಮಾಡಿದ್ದೀವಿ. ಕೈ ಕಾಲಿಂದ ಆಪ್ರೇಷನ್ ಆಗಿದೆ. ಈಗ ಬಾಡಿದು ಏಳು ಲಕ್ಷ ಬೇಕಾಗಿದೆ. ನಮ್ಮ ಅಣ್ಣ ತಂಗಿಯರಿಗೆ ಎಲ್ಲ ಇದೇ ಹೇಳೋದು, ಎಲ್ಲ ಎಲ್ಲ ಇದ್ರಿಗೂ ಹೆಲಪ್ ಮಾಡೋಕ್ಕೆ ಒಂದು ಸ್ವಲ್ಪ ಹೇಳಿ, ನೀವು ಹೆಲಪ್ ಮಾಡಿ, ಬೇರೆಯವ್ರಿಗೂ ಹೆಲಪ್ ಮಾಡಿಕೊಡಿ. ನಾವು ಸಿರಾದವರು, ಜಾಮಿಯಾ ನಗರದಿಂದ ಇರೋದು, ವಾಸ ಇರೋದು. ಎಷ್ಟಿದೆ ನಿಮ್ಮ ಹತ್ರ ಅಷ್ಟು ಸಹಾಯ ಮಾಡಿ. ಭಾಳ ಇದಿದ್ದೇವೆ ನಾವು, ಭಾಳ ಕಷ್ಟದಲ್ಲಿ ಇದ್ದೀವಿ. ನಮ್ಮ ಹತ್ರ ಏನಿಲ್ಲ, ಇದ್ದಿದ್ದು ಮನೆ ಮಠ ಎಲ್ಲ ಮಾರಿದ್ದೀವಿ. ಇಷ್ಟಕ್ಕೆ ಎಲ್ಲ ಟ್ರೀಟ್ಮೆಂಟ್ ಮಾಡಿಸ್ತಾ ಇದ್ದೀವಿ. ಈಗ ಅರ್ಕ ಹಾಸ್ಪಿಟ್ಲಲ್ಲಿ ಮಗು ತೋರಿಸ್ತಾ ಇದ್ದೀವಿ, ಟ್ರೀಟ್ಮೆಂಟ್ ನಡೀತಾ ಇದೆ. ಇನ್ನು ಏಳು ಲಕ್ಷ ಬೇಕು. ನೀವು ಎಲ್ಲರೂ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲ ನಮಗೆ ಸಹಾಯ ಮಾಡಿ.
ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಇದು ಶುಕ್ರವಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹನ್ನೆರಡನೇ ತಿಂಗಳು ಇಪ್ಪತ್ತನೇ ತಾರೀಕು. ಇದು ಒಂದು ನ್ಯೂಸ್ ಮಾಡೋದೇನೆಂದರೆ, ಮಾಧ್ಯಮಕ್ಕಂದಾರ ಹೇಳೋದು, ಈ ಒಂದು ಪಾಪು ಒಟ್ಟು ಮೂರು ದಿವಸದಿಂದ ಒಂದು ಕಾಯಿಲೆ ಬರುತ್ತೆ, ಸ್ಕಿನ್ ಕಾಯಿಲೆ, ಚರ್ಮದ ಕಾಯಿಲೆ. ಅದು ಇಲ್ಲಿವರೆಗೂ ಮುಗ್ದಿಲ್ಲ. ಅದು ಆರು ವರ್ಷ ಐತೆ ಪಾಪುಗೆ. ಅದು ಕೈಕಾಲು ಹಿಂಗೆ ಬೆಂಡಾಗೋದಾಗಿತ್ತು, ಅದೂ ಆಪ್ರೇಷನ್ ಮಾಡ್ಸಿದ್ದಾರೆ ಅವರು. ಇಪ್ಪತ್ತೈದು ಲಕ್ಷ ರೂಪಾಯಿ ಸುಮಾರು ಖರ್ಚಾಗೈತೆ. ಇವರು ಜಾಮ್ಯಾನಗರ ವಾಸಿ ಆಗಿರೋರು, ನಮ್ಮ ತುಮಕೂರು ಡಿಸ್ಟಿಕ್ ಸಿರಾನಾಗೆ. ಹಾಗೆ ಈಗ ವಾಸೆ ತುಮಕೂರಿನಾಗೆ ಇವರು ಏನೋ ಕೆ ಹೊಟ್ಟೆಪಾಳಿಗಲ್ಲಿ ಹೋಗಿದ್ದಾರೆ. ಅದಕ್ಕೋಸ್ಕರ ನಿಮ್ಮ ಎಲ್ಲರ ತವ ಕೇಳ್ಕೊಳ್ಳೋದು ಏನಂದರೆ, ಇನ್ನು ಈ ಪಾಪುಗೆ ಏಳು ಲಕ್ಷ ರೂಪಾಯಿ ಖರ್ಚೈತೆ. ನಿಮ್ಮ ಕೈಯಿಂದ ಎಷ್ಟಾಗುತ್ತೆ ಅಷ್ಟು ಈ ಪಾಪುಗೆ ಸಹಾಯ ಮಾಡಿ. ಹಾಗೆ ದೇವರು ಎಲ್ಲರಿಗೂ ಆರೋಗ್ಯ ಐಶ್ವರ್ಯ ಕೊಳ್ಳಿ. ಈ ಪಾಪುಗೆ ಎಲ್ಲರೂ ಮುಂದಕ್ಕೆ ಬಂದು ಸಹಾಯ ಮಾಡಬೇಕು ಅಂತ ನಾವೆಲ್ಲ ಕೇಳ್ಕೊತೀವಿ. ಯಾಕೆ ಎಲ್ಲ ಕರ್ನಾಟಕದವ್ರಿಗೆ ಎಲ್ಲ ಎಲ್ಲೆಲ್ಲಿಗೆ ತ ವೀಡಿಯೋ ತಲುಪುತ್ತೆ ಅಲ್ಲ, ಎಲ್ಲರಿಗೂ ಕೇಳ್ಕೊತೀವಿ. ನಿಮ್ಮ ಕೈಯಿಂದ ಎಷ್ಟು ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡಿ ಒಂದು ಪುಣ್ಯಾನ ಕಟ್ಕೊಂಡು ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.